ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ತೆಂಗಿನ ಮರ ಕಲ್ಪವೃಕ್ಷ ಎಂಬುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಆದರೆ ಅದರ ಪೂರ್ಣ ಪ್ರಮಾಣದ ಪ್ರಯೋಜನವನ್ನು ಪಡೆಯುವಲ್ಲಿ ನಾವು ಬಹುತೇಕ ಮಂದಿ ಮುಂದಾಗಿಲ್ಲ ಎಂಬುದು ಗಮನಿಸಬೇಕಾದ ಸಂಗತಿ. ಇಲ್ಲೊಬ್ಬ ಯುವಕ ಮಧು ಕರಗುಂದ್ ತೆಂಗಿನಕಾಯಿಯ ಸಂಪೂರ್ಣ ಪ್ರಯೋಜನಕ್ಕೆ ಮುಂದಾಗಿದ್ದಾರೆ. ಒಂದು ಸ್ಟಾರ್ಟಪ್ ಮೂಲಕ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ತೆಂಗಿನ ಮೌಲ್ಯವರ್ಧನೆ ಮತ್ತು ಸಮಗ್ರ ಬಳಕೆಯನ್ನು ಗಮನದಲ್ಲಿಟ್ಟು ಅವರು ಆರಂಭಿಸಿರುವ ಉದ್ದಿಮೆಗೆ ಉಜ್ವಲ ಅವಕಾಶವಿದೆ. ದಕ್ಷಿಣ ಭಾರತದ ಹೆಚ್ಚಿನ ರಾಜ್ಯಗಳಲ್ಲಿ ತೆಂಗಿನ ಮರಗಳು ಎಲ್ಲೆಡೆ ಕಂಡುಬರುತ್ತವೆ. ತೆಂಗಿನಕಾಯಿ ಬಹುಪಯೋಗಿ ವಸ್ತು, ಆದ್ದರಿಂದ ಅನೇಕ ಪ್ರಯೋಜನಗಳಿವೆ. ಅದರ ಎಣ್ಣೆಯು ನಮ್ಮ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ಅತ್ಯುತ್ತಮ. ದಕ್ಷಿಣ ಕರ್ನಾಟಕದ ಪ್ರತಿ ಮನೆಯಲ್ಲೂ ಅಡುಗೆಗೆ ತೆಂಗು ಬೇಕೇ ಬೇಕು. ಎಳನೀರು ಬೇಸಿಗೆಯ ದಿನಗಳಲ್ಲಿ ದೇಹವನ್ನು ಚೇತೋಹಾರಿಯಾಗಿಸುವ ನಿಸರ್ಗದತ್ತ ಪಾನೀಯವಾಗಿದೆ. ಮಧು ಅವರು ಮೂಲತಃ hassan ಜಿಲ್ಲೆ arsikere ತಾಲೂಕಿನ ಹಾರನಹಳ್ಳಿ ಸಮೀಪವಿರುವ ಕರಗುಂದ ಎಂಬ ಗ್ರಾಮದವರು. ಇವರದ್ದು ಒಂದು ಸಣ್ಣ ಕೃಷಿಕ ಕುಟುಂಬ. ಇವರ ಊರು ತೆಂಗಿನ ಬೆಳೆಗೆ ಪ್ರಸಿದ್ಧ. hassan ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ತೆಂಗು ಬೆಳೆ ಪ್ರಸಿದ್ಧ. ತಿಪಟೂರು ತೆಂಗಿನ ಬೆಳೆಗೆ ದೇಶದಲ್ಲೇ ಹೆಸರುವಾಸಿ. ಅಂತಹ ಸೀಮೆಯಲ್ಲಿ ತಮ್ಮ ಬಾಲ್ಯವನ್ನು ಕಳೆದ ಮಧು ತೆಂಗಿನ ಮರಗಳೊಂದಿಗೆ ಸಾಕಷ್ಟು ನಂಟನ್ನು ಹೊಂದಿದ್ದಾರೆ. ತೆಂಗು ಬೆಳೆಯ ಎಲ್ಲ ಆಯಾಮಗಳನ್ನು ಅವರು ಬಾಲ್ಯದಲ್ಲೇ ಕಂಡಿದ್ದಾರೆ. ಕಲ್ಪವೃಕ್ಷವೆನಿಸಿರುವ ತೆಂಗು ಮತ್ತು ಅದರ ಬಹು ಉಪಯೋಗಗಳ ಬಗ್ಗೆ ಅವರಿಗೆ ಸಾಕಷ್ಟು ಪ್ರೀತಿ ಮತ್ತು ಅಭಿಮಾನಗಳಿವೆ. ಮುಂದೆ ಅವರು ಓದಿ ಸಾಫ್ಟ್ವೇರ್ ಇಂಜಿನಿಯರ್ ಆಗುತ್ತಾರೆ. ಬೆಂಗಳೂರು ನಗರ ಸೇರುತ್ತಾರೆ. ಆದರೂ ಕೃಷಿಯೆಡೆಗಿನ ಅವರ ಒಲವು ಮತ್ತು ಅಭಿಮಾನ ಮಾಸಿರಲಿಲ್ಲ. ತಾನು ಮಾಡಬೇಕಾಗಿರುವುದು ಈ ಉದ್ಯೋಗವಲ್ಲ, ತನ್ನೂರಿನ ಕೃಷಿಕರಿಗೆ ನೆರವಾಗುವಂತಹ ಏನಾದರೊಂದು ಉದ್ಯಮವನ್ನು ಸ್ಥಾಪಿಸಬೇಕು ಎಂಬ ಅಭಿಲಾಷೆ ಅವರ ಮನದೊಳಗೆ ಮೊಳಕೆಯೊಡೆದು ಅದಾವುದೋ ಕಾಲವಾಗಿತ್ತು. ಹಾಗಾಗಿ ಕೈ ತುಂಬ ಸಂಬಳ ಕೊಡುವ ಕೆಲಸವನ್ನು ತೊರೆದು ಇವರು ತಮ್ಮ ಹಳ್ಳಿಯತ್ತ ಹೆಜ್ಜೆ ಹಾಕುತ್ತಾರೆ. ಇದು ಬಹಳ ವಿಶೇಷವೆನಿಸುವ ಸಂಗತಿ. ಬಹಳಷ್ಟು ಮಂದಿಗೆ ಇಂತಹ ತುಡಿತ ಇರುವುದಿಲ್ಲ. ತೆಂಗಿನಕಾಯಿಯ ಮೌಲ್ಯವರ್ಧನೆ ಮತ್ತು ಅದನ್ನು ಬೆಳೆಯುವ ರೈತರ ಬದುಕಿನ ಆರ್ಥಿಕ ಸ್ಥಿತಿ ಸುಧಾರಣೆಯಾಗಬೇಕು ಎನ್ನುವ ಏಕೈಕ ಪರಿಕಲ್ಪನೆ ಇವರದ್ದಾಗಿತ್ತು. ತೆಂಗಿನಕಾಯಿ ಬೆಳೆಯುವ ರೈತರು ಅದನ್ನು ಅತ್ಯಂತ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಾರೆ. ಮಾರುಕಟ್ಟೆಯಲ್ಲಿ ಅದರ ಬೆಲೆ ದುಪ್ಪಟ್ಟು ಇದ್ದಾಗಲೂ ಬೆಳೆದವನಿಗೆ ಸಿಗುವುದು ಅತ್ಯಲ್ಪ ಎನ್ನಬಹುದಾದ ಧಾರಣೆ. ಅಷ್ಟೇ ಅಲ್ಲ, ಅದರ ಮೌಲ್ಯವರ್ಧನೆಗೆ ಸಾಕಷ್ಟು ಅವಕಾಶಗಳಿದ್ದರೂ ಯಾರೂ ಅತ್ತ ಗಮನಹರಿಸದೇ ಇರುವುದನ್ನು ಇವರು ಸ್ವತಃ ಗಮನಿಸಿದ್ದರು.
ಸಾಮಾನ್ಯವಾಗಿ ತೆಂಗಿನಕಾಯಿ ಒಣಗಿಸಿ ಕೊಬ್ಬರಿಯಾದ ಮೇಲೆ ಎಣ್ಣೆ ತೆಗೆಯುವ ಕ್ರಮವಿದೆ. ಅದು ಬೇರೆಯದೇ ವಿಧಾನ. ಆದರೆ ಇವರು ಮಾಡುತ್ತಿರುವುದು ಅದಲ್ಲ. ವರ್ಜಿನ್ coconut oil ಅಂದರೆ ಬೆಳೆದ ಹಸಿ ತೆಂಗಿನಕಾಯಿಯಿಂದಲೇ ಎಣ್ಣೆ ತೆಗೆದು ಮಾರಾಟ ಮಾಡುವ ವಿಧಾನ. ಇದು ಅತ್ಯಂತ ಜನಪ್ರಿಯ. ಇದಕ್ಕೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಧಾರಣೆಯೂ ಇದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ Gramaswarajya Media.